ನಮಸ್ಕಾರ. ಇವತ್ತು ನಾನು ಓದ್ತಾ ಇರೋ ಕವಿತೆ Jayant Kaikini ಅವರು ಬರೆದಿರ್ತಕ್ಕಂಥ ಒಂದು ಜಿಲೇಬಿ, ಒಂದು ಜಿಲೇಬಿ ಕವನ ಸಂಕಲನದಿಂದ ಓದ್ತಾ ಇರೋದು. ಈ ಶರ್ಟು ಬೇಬಿನೇ ತಂದಿದ್ದಲ್ಲವೇನೋ? ಹೋದ ಸರ್ತಿ ಏನೋ ಅಡಚಣೆ, ಈ ಸಲ ತಂದಿಲ್ಲ ಅಷ್ಟೆ. ಬೆಂಗಳೂರಿಗೆ ಕೆಲಸ ಹುಡುಕಲು ಹೋಗುತ್ತೀಯಂತಿ, ಆಗ ಅವಳಲ್ಲೇ ಇರಬೇಕು ತಾನೇ ನೀನು? ಹೀಗೆ ಸೆಟೆದುಕೊಂಡು ಹೇಗೋ ಈ ನಿನ್ನ ದಾಡಿ ಮಾಡದ ಮುಖ ನೋಡಿ ಅವಳು ಹುಷಾರಿಲ್ವೇನೋ ಎಂದಿದ್ದಕ್ಕೆ, ಹೌದು, ಬದುಕೇ ಒಂದು ಕಾಯಿಲೆ ಎಂದು ಬಿಟ್ಟೆ. ತಪ್ಪು ತಪ್ಪು ಕಂದ. ಕಣ್ಣು ಮಂಜಾಗಲು ಬಂದರೂ ನೈಟ್ ಬಸ್ಸಿನ ಡ್ಯೂಟಿಗೆ ಹೋಗ್ತಾರಲ್ಲ, ನಿನಗೆ ದಡ್ಡರಂತೆ ಕಾಣ್ತಾರಲ್ಲ ನಿನ್ನಪ್ಪ, ಅವರಿಗೆ ದಾವಣಗೆರೆ ಸರ್ಕಾರಿ ಆಸ್ಪತ್ರೆ ಹಾಯುವಾಗೆಲ್ಲ ಪ್ರತಿ ಸಲಾನೂ ಖುಷಿಯಂತೆ, ನಮ್ಮ ಬಾಬು ಹುಟ್ಟಿದ್ದು ಇಲ್ಲೇ ಅಂತ. ಪಕ್ಕದಲ್ಲಿದ್ದವರಿಗೆ ಹೇಳ್ತಾರಂತೆ, ನೀನು ಹೊಟ್ಟೆಲಿದ್ದಾಗ ಅವರ ಅಕ್ಕ ಅಂದರೆ ನಿನ್ನ ಕಾಕು ಸಾಂಗ್ಲಿಯಲ್ಲಿ ಕೂತುಕೊಂಡೇ ನಿನಗಾಗಿ ಹೆಣೆದು ಕಳಿಸಿದ್ದರಲ್ಲ, ಅದೇ ಅದೇ ಜಾಂಬಳಿ ಸ್ವೆಟರು. ಇದು ನೋಡು, ಈಗ ಈ ಮರಿ ಹಾಕಿಕೊಂಡಿದ್ದು, ಬಟನ್ ಮಾತ್ರ ಬೇರೆ. ಜಾಣ ಬಾಬು ಏಳು, ಬಿಟ್ಟು ಬಾ ಅವರನ್ನು ಬಸ್ ಸ್ಟ್ಯಾಂಡಿಗೆ, ಹಾಗೇ ಪಬ್ಲಿಕ್ ಲೈಬ್ರರಿಗೆ ಹೋಗಿ ವರ್ತಮಾನ ಪತ್ರಿಕೆಗಳನ್ನು ಓದಿ ಬಾ. ನಮಸ್ಕಾರ.